ಕೋಟೆ ನಗರಿಯಲ್ಲಿ ಹೇಗಿತ್ತು ಗೊತ್ತಾ ಆಮ್ ಆದ್ಮಿ ಪಕ್ಷದ ಅಬ್ಬರ? ಆಪ್ ಅಬ್ಬರಕ್ಕೆ ರಾಷ್ಟ್ರೀಯ ಪಕ್ಷಗಳು ತಂಡ. ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಈ ಮೂರು ಪಕ್ಷಗಳಿಗೂ ಇಲ್ಲಿವರೆಗೂ ಜನರು ಸಪೋರ್ಟ್ ಮಾಡಿದ್ರು, ಗೆಲ್ಲಿಸಿದ್ರು. ಆದರೆ ಜನರ ನಿರೀಕ್ಷೆಗಳು, ಅಭಿವೃದ್ಧಿಯ ಕನಸುಗಳು ಕನಸಾಗೆ ಉಳಿದು ವಿನಃ ಅವು ನನಸು ಆಗಲೇ ಇಲ್ಲ. ಇದೀಗ ಜನಮನ ಗೆಲ್ಲುವುದಕ್ಕೆ ಆ ಕಚೇರಿ ಉದ್ಘಾಟನೆ ಮತ್ತು ಕಾರ್ಯಕರ್ತರ ಪಕ್ಷ ಸೇರ್ಪಡೆಯಲ್ಲಿ ಎಲ್ಲರ ಗಮನ ಸೆಳೆದಿದ್ದು ಅರ್ಜುನ ಹಲಗಿಗೌಡರು. ಹೌದು, ಬಾಗಲಕೋಟೆಯಲ್ಲಿ ಆ ಪಕ್ಷದ ರಾಜ್ಯಾಧ್ಯಕ್ಷ ಪೃಥ್ವಿರೆಡ್ಡಿ ಮತ್ತು ಆ ಪಕ್ಷದ ಉಪಾಧ್ಯಕ್ಷ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿದ್ದ ಭಾಸ್ಕರ್ ರಾವ್, ಖ್ಯಾತ ಹಾಸ್ಯ ನಟ ಟೆನ್ನಿಸ್ ಕೃಷ್ಣ ಪಾಲ್ಗೊಂಡಿದ್ದರು. ಇದರ ನಡುವೆ ಹೆಚ್ಚು ಗಮನ ಸೆಳೆದಿದ್ದು ಅಂದ್ರೆ ಅದು ಅರ್ಜುನ ಹಲಗಿಗೌಡರು. ಇವರು ತೇರದಾಳ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳು. ತೇರದಾಳ ಕ್ಷೇತ್ರದಲ್ಲಿ ಕೇಳಿ ಬರ್ತಿರೋ ವಿಶೇಷ ಹೆಸರು. ರಾಷ್ಟ್ರೀಯ ಪಕ್ಷಕ್ಕೆ ಸೆಡ್ಡು ಹೊಡೆಯಲು ಆಪ್ ಸನ್ನದ್ಧ. ಎಸ್, ತೇರದಾಳದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಹಾಗೂ ಸ್ವತಂತ್ರ ಪಕ್ಷಗಳ ಆಕಾಂಕ್ಷಿಗಳು ಸಾಕಷ್ಟು ಜನರಿದ್ದಾರೆ. ಈಗಾಗಲೇ ತೇರದಾಳದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳ ತೇರದಾಳ ಸುಧಾರಣೆ ಮಾಡುತ್ತವೆ ಅಂತ ಹೇಳಿದ್ರು. ಆದ್ರೆ ಇಲ್ಲಿವರೆಗೂ ತೇರದಾಳದಲ್ಲಿ ಏನೇನೂ ಬದಲಾಗಿಲ್ಲ. ಹೀಗಾಗಿ ಅಲ್ಲಿ ಅಸಲಿಗೆ ಜನರ ಸಮಸ್ಯೆ ಬಗೆಹರಿಸಲು ತೇರದಾಳದಲ್ಲಿ ಆಮ್ ಆದ್ಮಿ ಪಕ್ಷ ಬೇಕೇ ಬೇಕು ಅಂತಾರೆ ಅರ್ಜುನ ಹಲಗಿಗೌಡರು.
ಒಂದು ಮಟ್ಟ ಹಾಕುವುದಕ್ಕಾಗಿ ಆಮ್ ಆದ್ಮಿ ಪಕ್ಷ ಬಂದಿದೆ. ಆಮ್ ಆದ್ಮಿ ಪಕ್ಷ ಜನಸಾಮಾನ್ಯರ ಪಕ್ಷ, ಜನರ ಸಾಮಾನ್ಯರ ಒಂದು ಆಶೋತ್ತರಗಳನ್ನು ಈಡೇರಿಸುವಂಥ ಪಕ್ಷ. ತೇರದಾಳ ಕ್ಷೇತ್ರದಲ್ಲಿ ಒಂದು ಸಾವಿರಾರು ಜನರಿಗೆ ಈಗಾಗಲೇ ಹಕ್ಕುಪತ್ರ ಇರದೇ ಅಂಥ ಸ್ಥಿತಿ ಇದೆ. ಬಹಳಷ್ಟು ಜನರಿಗೆ ನಿರುದ್ಯೋಗ ಇದೆ, ನೇಕಾರಿಕೆ ಬಂದು ನಿಂತು ಹೋಗುವಂಥ ಸ್ಥಿತಿ ಇದೆ. ಸಸಾಲಟ್ಟಿ ಏತ ನೀರಾವರಿ ಯೋಜನೆಯನ್ನು ಕೂಡ ಅರ್ಧಂಬರ್ಧ ಮಾಡಿ ಶಾಸಕರು ಸರಿಯಾದ ಸ್ಪಂದನೆ ನೀಡುತ್ತಿಲ್ಲ. ಮಹಾಲಿಂಗಪುರ ತಾಲೂಕಿಗೆ ಸರಿಯಾಗಿ ಸ್ಪಂದನೆ ನೀಡುತ್ತಿಲ್ಲ. ಅದೇ ತೆರನಾಗಿ ತೇರದಾಳ ತಾಲೂಕಿಗೆ ಕೂಡ ಯಾವ ಕಚೇರಿಗಳು ನೀಡುತ್ತಾ ಇಲ್ಲ. ರಬಕವಿ ಬನಹಟ್ಟಿಯಲ್ಲಿ ಮೂಲಭೂತ ಸೌಲಭ್ಯಗಳು ನೀಡುತ್ತಿಲ್ಲ. ಈ ಎಲ್ಲಗಳನ್ನು ಮಾಡಲಿಕ್ಕೆ ನಮ್ಮ ಆಮ್ ಆದ್ಮಿ ಪಕ್ಷ ಬಂದಿದೆ. ಇವತ್ತು ತೇರದಾಳ ಮತಕ್ಷೇತ್ರದಿಂದ ಸುಮಾರು ಅರವತ್ತು ಕ್ರೋಜರ್ಗಳ ಮುಖಾಂತರ ಬಾಗಲಕೋಟೆ ಸಮಾವೇಶಕ್ಕೆ ಆಗಮಿಸಿದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಒಂದು ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸಿ.
ಹೌದು, ಇಂದಿನ ಪರಿಸ್ಥಿತಿಯಲ್ಲಿ ತೇರದಾಳದ ಸ್ಥಿತಿಗತಿ ನೋಡಿದ್ರೆ ಒಬ್ಬ ಹೊಸ ನಾಯಕನ ನಿರೀಕ್ಷೆಯಲ್ಲಿ ತೇರದಾಳ ಜನರಿದ್ದಾರೆ. ಆಮ್ ಆದ್ಮಿ ಪಕ್ಷದ ಶಕ್ತಿ ಪ್ರದರ್ಶನದಲ್ಲಿ ತೇರದಾಳ ಮತಕ್ಷೇತ್ರದಿಂದ ಸಾಕಷ್ಟು ಅರ್ಜುನ್ ಹಲಗಿಗೌಡರು ಬೆಂಬಲಿಗರು ಬಂದಿರೋದು. ಅರ್ಜುನ್ ಹಲಗಿಗೌಡರು ಮಾತನಾಡೋಕೆ ನಿಂತಿದ್ರೆ ಅವರ ಅಭಿಮಾನಿಗಳು ಚಪ್ಪಾಳೆ ಮತ್ತು ಸಿಲಿ ಹೊಡಿತಾ ಇದ್ರು. ತೇರದಾಳದಲ್ಲಿ ಇವರ ಹಿಂದೆ ಆಪ್ ಬೆಂಬಲಿಗರು ನಿಂತಿದ್ದಾರೆ. ಬರುವ ಚುನಾವಣೆಯಲ್ಲಿ ಆ ಪಕ್ಷಕ್ಕೆ ಜನರ ಬೆಂಬಲ ಸಿಕ್ಕರೆ ತೇರದಾಳ ಕೂಡ ದೆಹಲಿ ಮಾದರಿಯಲ್ಲಿ ಬದಲಾವಣೆಯಾಗುವುದರಲ್ಲಿ ಯಾವುದೇ ಅನುಮಾನವೇ ಇಲ್ಲ.
ಅದೇ ರೀತಿ ತೇರದಾಳ ಮತಕ್ಷೇತ್ರದ ಆಡಳಿತದಾರ ಅರ್ಜುನ್ ಅವರು ಅರ್ಜುನ್ ಅವರು ಸ್ವಾಗತ ಮಾಡುತ್ತಾ.
Welcome to the Samuel Institution.
And you can see how big the institution has grown. It has spreaded in its wings in all the society.
The information communication technology is very important, and that education is provided by our institution.
So I am very much proud to be a part of Samuel. Our school library have wide variety of books.
Our institution not only support for education, but it also support and encourages for sports. And we have very well versed physical instructors from whom we get inspiration, motivations to enroll in national level.
If you admit your child in our institution, you are definitely going to get a good leader and better citizen to the society.
I welcome each and every one of you to Samuel Institution. I look forward to give you the best quality education.
Run T V news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.